ವಿಶೇಷವಾಗಿ ಸ್ವಾಮೀಜಿಯವರು ಸೇರಿ ಮತ್ತೆ 3 ಮಂದಿ ಹೆಸರುಗಳನ್ನು ಆ ಯಾರು ವ್ಯಕ್ತಿ ಸುಸೈಡ್ ಮಾಡ್ಕೊಂಡಿದ್ದಾನ ಅವನು ಇದರಲ್ಲಿ ಕೂಡ ಇವ್ರು ಚರ್ಚೆ ಮಾಡ್ತಕ್ಕಂಥ ವಿಷಯಗಳು ಏನೇನಿದೆ ಅಂತಕ್ಕಂಥ ಕೂಡ ಡೆತ್ ನೋಟಲ್ಲಿ ಕೂಡ ಬರ್ದಿದ್ದು ನಾವೆಲ್ಲರೂ ಕೂಡ ನೋಡಿದ್ವಿ. ಅದರಲ್ಲಿ ಸ್ವಾಮೀಜಿಯವರಾಗಿರ್ಬೋದು, ಚಂದು ಪಾಟೀಲ್ ಆಗಿರ್ಬೋದು, ನಾನಾಗಿರ್ಬೋದು ಅಥವಾ ಮಣಿಕಂಠ ರಾಠೋಡ್ ಆಗಿರ್ಬೋದು, ಇವರೆಲ್ಲ 4 ಜನ ಕೂಡ ಕೊಲೆ ಮಾಡಬೇಕು ಅಂತಕ್ಕಂಥದ್ದು ಕೂಡ ಸಂಚು ಮಾಡಿ ಒಬ್ಬ ಸೊಲಾಪುರದವ, ಒಬ್ಬ ಅಕ್ಲೂಸ್ದವ ಅಂತಕ್ಕಂಥ ಇಬ್ಬರಿಗೆ ಸುಪಾರಿ ಕೊಟ್ಟಾರ ಅಂತಕ್ಕಂಥದ್ದು ಕೂಡ ಈಗಾಗಲೇ ಡೆತ್ ನೋಟಲ್ಲಿ ಕೂಡ ಬರ್ದಿದ್ದ. ನಾವು ಯಾವುದೇ ವಿಷಯಗಳು ಇವತ್ತು ನಾವು ಅಪೋಸಿಷನ್ ಇದ್ದರೆ ಯಾವುದೇ ಕೂಡ ಸರ್ಕಾರ ತಪ್ಪು ಮಾಡಿದಂಥ ಕೆಲಸಗಳು ಜನರೇ ಮುಟ್ಟಿಸ್ತಕ್ಕಂಥ ಕೆಲಸ ಮತ್ತು ಸರ್ಕಾರ ಕೇಳ್ತಕ್ಕಂಥ ನಮ್ಮ ಕರ್ತವ್ಯದ ನಾವು ಮಾಡ್ತಾ ಇದ್ದೀವಿ. ಅದನ್ನು ಕೂಡ ನಾವು ಮಾತಾಡಬಾರ್ದ? ಸರ್ಕಾರ ಏನೇನು ತಪ್ಪು ಮಾಡಿ ಕೆಲಸಗಳು ಮಾಡಿದ್ರು ಸರ್ಕಾರ ಇದು ತಪ್ಪು ಮಾಡಿದಂತ ನಾವು ಕೇಳಬಾರ್ದ? ಅಥವಾ ಅವ್ರ ಬಗ್ಗೆ ನಾವು ಏನೋ ಮಾತನ್ನು ಕೂಡ ಆಡಬಾರ್ದ? ಇದೆಲ್ಲನೂ ಕೂಡ ನಾವು ಮಾತಾಡೋದಕ್ಕೆ ಇವ್ರಿಗೆಲ್ಲ ಮುಗಿಸಿದ್ರೆ ಮುಗಿದೋಯ್ತು, ಇನ್ನು ಮಾತ್ರ ಯಾರು ಮಾತಾಡೋರು ಇರಲ್ಲ ಅಂತಕ್ಕಂಥದ್ದು ಕೂಡ ಆ ಮಟ್ಟಿಗೆ ಕೂಡ ಚರ್ಚೆ ಮಾಡ್ಯಾರ ಅಂತಕ್ಕಂಥದ್ದು ಕೂಡ ನನಗೆ ಗೊತ್ತಾಗಿದ್ದ ವಿಷಯ ತಮ್ಮ ಎದುರು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ಸೊಲ್ಲಾಪುರ ಇದಕ್ಕೆಲ್ಲ CBI ತನಿಖೆ ಆಗ್ಬೇಕು. ಅವ್ರ ಕಾಲ್ ಲಿಸ್ಟ್ ತೆಗಿಬೇಕು. ಆ ಹುಡುಗಂದ ಏನು ಸುಸೈಡ್ ಮಾಡ್ಕೊಂಡ ಸಚಿನ್ ಅವನ ಕಾಲ್ ಲಿಸ್ಟ್ಗಳು ಇವ್ರ ಕಾಲ್ ಲಿಸ್ಟ್ಗಳು ತೆಗೆದು ಅದ್ರ CBI ತನಿಖೆ ಆಗ್ಬೇಕು. ಇದ್ರಲ್ಲಿ ತಪ್ಪಿಸ್ತಾರೆ ಯಾರು ಕೂಡ ಕಠಿಣವಂತ ಕ್ರಮ ಆಗ್ಬೇಕಂತಕ್ಕಂಥದ್ದು ಕೂಡ ಈಗಲೇ ಪೂಜ್ಯ ಗುರುಗಳು ಕೂಡ ಹೇಳಿದ್ದಾರೆ. ಇದ್ರ ಜೊತೆಯಲ್ಲಿ ಇವತ್ತು ನಾವು ಏನೇ ಕೂಡ ಜನಪ್ರತಿನಿಧಿಗೆ ಅವ್ರು ಯಾರನ್ನ ಅಂಜಿಸ್ತಾರ ಅಂತಂದ್ರೆ ನಾವೇನು ಕೂಡ ಅಂಜು ಮನೆ ಕೊಡ್ತಕ್ಕಂಥವ್ರಲ್ಲ. ನಾವು ಜನರ ಸೇವೆ ಮಾಡ್ಲಕ್ಕೆ ಬಂದಿದ್ದೀವಿ, ಜನರು ನಮ್ಗೆ ಸೇವೆ ಮಾಡ್ಲಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾವು ಎಲ್ಲಿ ತನಕ ಇರ್ತೀವೋ ಜನರ ಸೇವೆ ಮಾಡಕ್ಕೆ ನಾವು ಸದಾ ಸಿದ್ಧವಾಗಿದ್ದೇವೆ ಅಂತಕ್ಕಂಥ ಕೂಡ ಹೇಳಕ್ ಬಯಸ್ತಾ ಇದ್ದೀನಿ. ಇದರ ಅನೇಕ ರೀತಿಯಲ್ಲೂ ಕೂಡ ಅದರಲ್ಲಿ ಚರ್ಚೆ ಆಗಿದ್ದು ಈ ಕೆಲವು ದಿನ ನೋಡಿದ್ರೆ ನೀವು ಮೊನ್ನೆ ವಿಧಾನಸೌಧ ನಮ್ಮ ಸುವರ್ಣಸೌಧದಲ್ಲಿ ಬೆಳಗಾವಿ ಆದಂಥ ವಿಷಯ ನೋಡಿದ್ರಿ, ಮುನಿರತ್ನವರಾಗಿದ್ದು ನೋಡಿದ್ರಿ, ಅವತ್ತು ನಿನ್ನೆ ಇಲ್ಲಾದಂಥ ಬೀದರ್ ಜಿಲ್ಲೆಯಲ್ಲಿ ಬಾಲ್ಕಿದ ಹುಡುಗ ಸಚಿನ್ ಅಂತ ಆತ್ಮಹತ್ಯೆ ಮಾಡ್ಕೊಂಡು ನೋಡಿರ್ಬೋದು. ಈ ರೀತಿ ಅನೇಕ ಘಟನೆಗಳು ಇದೇ ರೀತಿ ನಡೆದಿದ್ರೆ ಮುಂದೆ ಸರ್ಕಾರ ಯಾವ ರೀತಿ ಕ್ರಮ ತಗೋತಾ ಇದೆ, ಯಾವುದೇ ವಿಷಯಗಳು ಅವ್ರಿಗೆ ಬೇಕಾಗಿದ್ದು ಯಾವುದೇ ತನಿಖೆ ಆಗೋದಿಲ್ಲ. ಅವ್ರಿಗೆ ಯಾವ್ದು ಬ್ಯಾಡದಾಗಿರ್ತದ ನಾವು ಯಾವುದೇ ಕೂಡ ಅದರಲ್ಲಿ ಭಾಗವಹಿಸಿ ಅದಕ್ಕೆ ಆದಷ್ಟು ಬೇಗನೆ ತನಿಖೆ ಆಗ್ಬೇಕು, FIR ಆಗ್ಬೇಕು, ಅವ್ರು ಜೈಲಿಗೆ ಕಳಿಸ್ತಕ್ಕಂಥ ಕೆಲಸ ಈ ಸರ್ಕಾರ ಮಾಡ್ತಾ ಇದೆ. ಅನೇಕ ಘಟನೆ ಗುಲ್ಬರ್ಗದಲ್ಲಿ ನಡೆದಂಥ ಘಟನೆಗಳನ್ನು ನೋಡಿದಿರಿ, ಅವಕ್ಕೆ ಯಾವಕ್ಕೂ ಕೂಡ ತನಿಖೆ ಇಲ್ಲ. ಯಾವುದೇ ಕೂಡ ಏನು ಆಧಾರ ಅಂತ ಅದಕ್ಕೆ FIR ಮಾಡಿ ಅವ್ರಿಗೆ ಅರೆಸ್ಟ್ ಮಾಡಿ ಒಳಗೆ ಕಳಿಸ್ತಕ್ಕಂಥದ್ದು ಕೂಡ ನೀವು ನೋಡಿದಿರಿ. ಈ ರೀತಿ ಅನೇಕ ಇದು ಇಷ್ಟಕ್ಕೆ ಬಿಡೋದಿಲ್ಲ. ಇದು ಈಗಾಗಲೇ CBI ತನಿಖೆ ಆಗ್ಬೇಕಂತಕ್ಕಂಥ ಕೂಡ ನಮ್ಮ ಒತ್ತಾಯ ಇದೆ. ಮತ್ತು ಆ ಸಚಿನ್ ಅಂತಕ್ಕಂಥ ಹುಡುಗನ್ನು ಕಾಲ್ ಲಿಸ್ಟ್ಗಳು ತೆಗೆದು ಅವ್ನು ಕೂಡ ಯಾರ್ಯಾರ ಸಂಪರ್ಕದಲ್ಲಿ ಇವ್ರ ಜೊತೆ ಏನೇನು ಸಂಪರ್ಕದಲ್ಲಿ ಅದಾರ, ಅದ್ರ ಜೊತೆಯಲ್ಲಿ ಸೊಲಾಪುರದವ್ ಯಾರು ಇಬ್ಬರು ಹೆಸರು ಹೇಳಿದಾನೆ ಆಲ್ರೆಡಿ. ಅದರಲ್ಲಿ ಒಬ್ಬ ಸುರ್ಜೇವಾಲ ಮತ್ತು ಇನ್ನೊಬ್ಬ ಮನೋಜ್ ಅಂತಕ್ಕಂಥದ್ದು ಕೂಡ, ಒಬ್ಬ ಅಕ್ಲೂಸ್ದ ಒಬ್ಬ ಸೊಲಾಪುರದ ಅಂತ ಕೂಡ ಹೇಳಿದ್ದಾರೆ. ಅವ್ರಿಗೆ ಕೂಡ ಆದಷ್ಟು ಅದು ಬೇಗನೆ ಅರೆಸ್ಟ್ ಮಾಡಬೇಕು, ಅವ್ರು ಕೂಡ ತನಿಖೆ ಮಾಡ್ಬೇಕಂತಕ್ಕಂಥ ಕೂಡ ನಮ್ಮ ಆಗ್ರಹ ಇದೆ ಅಂತ ತಮ್ಗೆ ಹೇಳಕ್ ಬಯಸ್ತಾ ಇದ್ದೀನಿ.